ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಸ್ನೇಹಿತರೆ ನಮಸ್ಕಾರ. ನಮ್ಮ ಕರ್ನಾಟಕ ಜನತೆ, ನಮ್ಮ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದ ನಮಸ್ಕಾರ. ಇವತ್ತೇನಪ್ಪಾ ಅಂದ್ರೆ ಎಷ್ಟೋ ಜನ ಮಕ್ಳಿಲ್ದೇ ಇದ್ದವ್ರಿಗೆ ತುಂಬಾ ವಿಡಿಯೋಗಳು ಹಾಕಿದೀನಿ, ಮಕ್ಳು ಆಗ್ತಾ ಇದೆ, ಮಕ್ಳು ತಗೊಬರ್ತಾವ್ರೆ. ಎಷ್ಟೋ ಜನ ಮಕ್ಳು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಹಾಸ್ಪಿಟಲ್ ಸುಸ್ತಿ ಮಕ್ಳಾಗದೆ ಇರೋರು ಇವತ್ತು ಶಂಕರಪ್ಪನವರು ಮನೆಗೆ ಮಕ್ಳು ಎತ್ಕೊಂಡ್ ಬಂದಿದ್ದಾರೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಇದಕ್ಕೆ ಮುಂದೆ ವಿಡಿಯೋಗಳು ಹಾಕಿದ್ದೀನಿ, ಇವತ್ತು ಬಂದಿದ್ದಾರೆ ಸ್ನೇಹಿತರೆ. ನೋಡಿ, ನಾವು ಅದ್ಭುತವಾದಂತ ಮಕ್ಕಳನ್ನ ನಿಮ್ಗೆ ತೋರಿಸ್ತೀನಿ. ಅವ ಯಾವೂರವರವ ನೀವು?
ನಾವು ಚನ್ನಪಟ್ಟಣದ ಪಕ್ಕ ಸಾದಹಳ್ಳಿಯವರು.
ಚನ್ನಪಟ್ಟಣ ಪಕ್ಕ ಸಾದಹಳ್ಳಿ. ಎಷ್ಟು ವರ್ಷ ಆಯ್ತವ ಮದುವೆಯಾಗಿ?
ಒಂಬತ್ತು ವರ್ಷ.
ಒಂಬತ್ತು ವರ್ಷ. ಹಾಸ್ಪಿಟ್ಲ್ಗೆಲ್ಲ ತೋರ್ಸಿದ್ರ?
ಆ ತೋರ್ಸಿ ಆಗುತ್ತೆ ಅಂತ ಹೇಳಿದ್ರು, ನಿಧಾನ ಆಗುತ್ತೆ, ಆಗಿಲ್ಲ.
ಏನ್ ಹೇಳಿದ್ರು? ಆಗಿಲ್ಲ. ಎಷ್ಟ್ ಇವಾಗ ನಾವು ಬಂದು ತೊಟ್ಲು ಕಟ್ಮೇಲೆ ಮಗು ಆಯ್ತಾ?
ಹೌದೌದು,
ಹೌದಾ? ಮುದ್ದಾದ ಮಗು. ಆ ಎಷ್ಟು ಏನ್ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದೆ ನಿಮ್ಗೆ?
ಗಂಡ್ ಪಾಪು ಆಗುತ್ತೆ
ಗಂಡು ಮಗುನೇ ಆಗುತ್ತೆ.
ಗಂಡ್ ಪಾಪ ಆಗುತ್ತವ ನಿಮ್ಗೆ ವರ್ಷ ತುಂಬಾ ಅಷ್ಟ ಅಂದ್ರೆ ಗಂಡ್ ಪಾಪ ಆಯ್ತಾ?
ಅಂತ ಹೇಳಿದ್ರು.
ಆ ಪಾಪು ತಂದಿದ್ದೀರಾ ನೀವು.
ಆಯ್ತು.
ಹೌದು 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 ಸರ್, ನಮಸ್ಕಾರ.
ಯಜಮಾನ್ರಲ್ಲಪ್ಪ, ಏನ್ ಕೆಲಸ ಮಾಡ್ತೀರ ನಾವು?
ನಾವು ವ್ಯವಸಾಯ ಸ್ವಾಮಿ.
ವ್ಯವಸಾಯ.
ಹೌದು, ಅಲ್ಲ ಸಾದಹಳ್ಳಿ ಇಲ್ಲ, ಊರಲ್ಲೇ.
ಎಲ್ಲಿ? ಸಾದಹಳ್ಳಿ, ಚನ್ನಪಟ್ಟಣ.
ಹಾಂ, ಹೌದು ಹೌದು ಹೌದು
ಒಳ್ಳೇದಾಗ್ಲಿ ಮಲೆ ಮಹದೇಶ್ವರ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೌದು.
ಎಷ್ಟು ಚೆನ್ನಾಗಿ ಮಗು ತಂದಿದ್ದೀರಾ. ಎಲ್ಲ ಇವತ್ತು ಕೊಡವ. ಅಲ್ಲಿ ಏನವ ನಿನ್ನ ಹೆಸರು?
ಕಾವ್ಯ ಅಂತ.
ಕಾವ್ಯ. ಯಾವ್ರವ್ರು?
ತುಮಕೂರು.
ತುಮಕೂರು. ತುಮಕೂರು ಅಂದ ಅಲ್ಲ, ಅಲ್ಲಿಂದ ಬಂದ ತುಮಕೂರು. ತುಮಕೂರು ಪಕ್ಕನ ಕೊರಟಗೆರೆ.
ತುಮಕೂರ ಪಕ್ಕ ಕೊರಟಗೆರೆ.
ಎಷ್ಟು ವರ್ಷ ಆಯ್ತವ ಮದುವೆಯಾಗಿ?
ಮದ್ವೆಗೆ ಆರು ವರ್ಷ ತುಂಬಿ ಏಳಕ್ಕೆ ಬಿದ್ದಾಗ
ಏಳಕ್ ಬಿದ್ದಿತ್ತು, ಆರು ವರ್ಷ ತುಂಬಿ. ಆದ್ರೆ ಮಕ್ಳಾಗೇನಿಲ್ಲ.
ಆಗಿರಲಿಲ್ಲ.
ಶಂಕರಪ್ಪ ಅವ್ರು ಬಂದು ತೊಟ್ಲು ಕಟ್ಕೊಟ್ರು.
ಒಂದೇ ತಿಂಗಳಲ್ಲೇ ಆಗೋಯ್ತು ನಮಗೆ.
ಒಂದೇ ತಿಂಗಳ ಮುಟ್ಟಿ ನಿಂತ್ಕೋತು. ಅಯ್ಯೋ ಅಯ್ಯೋ ಮಗಳೇ, ಒಳ್ಳೇದಾಗ್ಲಿ. ಮಗು ತಂದಿದ್ಯಾ? ಶಂಕರಪ್ಪನವ್ರು ಏನ್ ಮಗು ಆಗುತ್ತೆ ಅಂತ ಹೇಳಿದ್ರು ನಿಮ್ಗೆ?
ಗಂಡು ಪಾಪು ಅಂತಾನೆ ಹೇಳಿದ್ರು.
ಗಂಡು ಪಾಪು ಆಗುತ್ತೆ ಅಂತ ಹೇಳಿದ್ರು. ಗಂಡು ಪಾಪು ಆಯ್ತು, ತಂದಿದ್ದೀರಾ. ಖುಷಿ ಆಗ್ತಾ ಇದ್ಯಾ ನಿಮ್ ಯಜಮಾನ್ರಿಗೆ? ನಿಮ್ಗೆ ಖುಷಿ ಆಗ್ತಾ ಇದೆಯಪ್ಪ? ಹಾ, ಒಳ್ಳೇದಾಗ್ಲಿ. ಎಲ್ಲಿ ನಿಮ್ಮ ಮಾವರು? ಒಳ್ಳೇದಾಗ್ಲಿ. ನೋಡಿ ಸ್ನೇಹಿತರೆ, ಎಷ್ಟೋ ಮಕ್ಳು ಬಂದಿದ್ದಾರೆ. ಎಲ್ಲಾ ಮಕ್ಕಳು ವಿಡಿಯೋ ಮಾಡಕ್ಕಾಗಲ್ಲ, ಒಂದು ಸ್ವಲ್ಪ ಮಕ್ಕಳು ಮಾಡ್ಕೊಡ್ತೀನಿ. ಸಂದೀತ ಎಲ್ಲವ ಯಾವ್ರು ನೀನು?
ದೊಡ್ಡುಂಡಿ, ಗುಂಡ್ಲುಪೇಟೆ ತಾಲೂಕು.
ಗುಂಡ್ಲುಪೇಟೆ. ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ಹನ್ನೆರಡು ವರ್ಷ.
ಹನ್ನೆರಡು ವರ್ಷ. ಹನ್ನೆರಡು ವರ್ಷದಿಂದ ಮಕ್ಳಿಂದ ಕೂತಿದ್ದವ ನೀವು? ನಿಮ್ಮ ಯಜಮಾನ್ರಲ್ಲಿ ಇಲ್ಲೇ ಇದ್ದೀರಾ?
ಇಲ್ಲೇ.
ಆಮೇಲೆ ಹನ್ನೆರಡು ವರ್ಷದ ಮೇಲೆ ಮಗು ಆಯ್ತು. ಹಾ, ಮಗು ತಂದಿದ್ದೀರಾ. ಗುಂಡ್ಲುಪೇಟೆಯಲ್ಲಿ ಪಕ್ಕ ಊರು ಯಾವೂರು?
ದೊಡ್ಡುಂಡಿ, ದೊಡ್ಡುಂಡಿ.
ದೊಡ್ಡುಂಡಿ. ನೋಡಿ ಸ್ನೇಹಿತರೆ, ಆ ಮಗು ಎಷ್ಟು ಮುದ್ ಮುದ್ದಾಗಿ ಕಾಣಿಸುತ್ತೆ. ಇಲ್ಲಿ ತೋರ್ಸವ. ಹಾ, ಹನ್ನೆರಡು ವರ್ಷ ಆದ್ಮೇಲೆ ಮಗು ಎಷ್ಟು ಮುದ್ ಮುದ್ದಾಗಿ ಕಾಣಿಸುತ್ತೆ. ನೀವು ಗುಂಡ್ಲುಪೇಟೆಯವರಪ್ಪ? ಗುಂಡ್ಲುಪೇಟೆ ಪಕ್ಕನಾ?
ಪಕ್ಕ ದೊಡ್ಡುಂಡಿ.
ಒಳ್ಳೇದಾಗ್ಲಿ ಸ್ನೇಹಿತರೆ. ಎಲ್ಲವ
ಸ್ವಲ್ಪ ಸ್ವಲ್ಪ
ಎಲ್ಲಿ
ನೋಡಿ ಇಲ್ಲಿ.
ತಗೊಂಡ ಕರ್ಸಿ.
ಅಪ್ಪ ಮಮ್ಮಿ
ಏ ಬರೋ ತಂದೆ ತಾಯಿ ಕೊಡ್ತೀನಿ, ಕೊಡ್ತೀನಿ, ಕೊಡ್ತೀನಿ. ಇಲ್ಲಿ ಇಡಿ ಬಾವ,
ಏ ಮಿದು, ನೀನ್ ಬೇಡ,
ಇಲ್ಲಿ ಬಿಡಿ.
ನಾವು ಎದ್ರೊಳಗೆ ನಾವು
ನೀನ್ ಬೇಡ, ಹೋಗ್ ನೀನು.
ತಂಗಿ ಎತ್ಕೊಂಡು.
ಬನ್ನಿ. ಕೈ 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 ಹಿಡಿಯೋ. ನಡಿ ಈಚೆ ಕಡೆ ನಡಿ. ನಡಿ, ನಡಿ. ಮಗ ಎದ್ದು ಈಚೆ ಕಡೆ ನಡಿ, ಸೆಕೆ.
ಎಲ್ರಿಗೂ ನಮಸ್ಕಾರ. ಈ ದಿನ ವಿಶೇಷವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸಿರ್ತೀವಿ. ಸೊ ನಮ್ಮ ಬೆಟ್ಟದ ಶಂಕರಪ್ಪ ಅವರು ಈಗಾಗಲೇ ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಿರ್ತೇನೆ. ಸೊ ಅವರ ಒಂದು ಪರಿಚಯವನ್ನು ಸಹ ಮಾಡಿಕೊಟ್ಟಿರ್ತೇನೆ. ಸೊ ಅವರ ಒಂದು ನಿವಾಸದಲ್ಲಿ ಏನು ಮಕ್ಕಳ ಭಾಗ್ಯವನ್ನು ಕೋರಿ ಬರ್ತಕ್ಕಂಥವ್ರಿಗೆ ಒಂದು ವಿಶೇಷವಾದ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ಸಾಕಷ್ಟು ಜನ ಭಕ್ತಾದಿಗಳು ಮಕ್ಕಳನ್ನ ಪಡೆದಿರ್ತಾರೆ. ಸೊ ನಿಜಕ್ಕೂ ಇದೊಂದು ಕ್ಷಣ ಆಶ್ಚರ್ಯವೇ ಸರಿ ಅನಿಸ್ತು. ಈ ಸಂಬಂಧಿತ ಒಂದಷ್ಟು ಮಾಹಿತಿಗಳನ್ನ ಪಡೆಯೋಣ ಅಂತ ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸ್ತೀನಿ. ಸೊ ಏನು ಈ ಒಂದು ಸ್ಥಳದ ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ದಯವಿಟ್ಟು ಆ ಪ್ರವಾಸಿಗರು, ಭಕ್ತಾದಿಗಳು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥವ್ರು ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ ಸೊ ತಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ತೊರೆಯಿರಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಏನು ಮನುಷ್ಯನಿಗೆ ಇರ್ತಕ್ಕಂಥ ಅನಾರೋಗ್ಯವನ್ನು ಯಾವ ರೀತಿ ಗುಣಪಡಿಸ್ಕೊಳ್ಬೇಕು ಇದ್ರ ಬಗ್ಗೆನೂ ಸಹ ನಮ್ಮ ಬೆಟ್ಟದ ಶಂಕರಪ್ಪ ಅವರು ಒಂದು ಗಿಡಮೂಲಿಕೆ ಔಷಧಿಗಳನ್ನು ನೀಡೋದ್ರ ಮೂಲಕ ಸೊ ಇದಕ್ಕೂ ಸಹ ಒಂದಷ್ಟು ಉತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಈ ಸಂಬಂಧಿತ ತಾವು ನೇರವಾಗಿ ನಮ್ಮ ಬೆಟ್ಟದ ಶಂಕರಪ್ಪ ಅವ್ರನ್ನ ಭೇಟಿ ಮಾಡ್ಬೋದು. ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ. ಸೊ ತಮಗೇನಾದ್ರು ಗೊಂದಲವಿದ್ದಲ್ಲಿ ಒಂದು ಕಮೆಂಟ್ ಮೂಲಕ ತಿಳಿಸಿ, ತಮಗೆ ಸಂಪೂರ್ಣವಾದ ಒಂದು ಮಾಹಿತಿನ ನೀಡ್ತೀನಿ.
ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.